ದೋಸ್ತರಿಗೆಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಅಪ್ಪನ ಜಾತ್ರೆ ತೋರಿಸ್ತಾ ಇದ್ದೀನಿ. ನಾನೀಗ ಪ್ರೆಸೆಂಟ್ ಇರೋದು ಅಪ್ಪನ ಗುಡಿ ಒಳಗೆ. 202ನೇ ಜಾತ್ರೆ ನಡೀತಾ ಇದೆ. ಸೊ ನೋಡ್ಬೋದು ಎಷ್ಟೊಂದು ಜನ ಪಬ್ಲಿಕ್ ಅದ ಅಂಥೇಳಿ ಗುಡಿ ಒಳಗೆ. ಸೊ ನಾನು ಈಗ ಗುಡಿ ಒಳಗೆ ದೇವರ ದರ್ಶನ ಪಡ್ಕೊಂಡು ಆಮೇಲೆ ನಿಮಗೆ ಜಾತ್ರೆ ತೋರ್ಸೋಕೆ ಹೋಗ್ತೀನಿ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಕಲಬುರಗಿ ಒಳಗೆ ಯಾವುದಾದ್ರೂ ದೊಡ್ಡ ಜಾತ್ರೆ ಆಗ್ತದಪ್ಪ ಅಂದ್ರೆ ಅದು ಶರಣ ಬಸವೇಶ್ವರ ಜಾತ್ರೆ. ನಮ್ಮ ಕಲಬುರಗಿ ಒಳಗ ದೊಡ್ಡ ಜಾತ್ರೆ ಯಾವ್ದಾದ್ರೂ ಆಗ್ತದಪ್ಪ ಅಂದ್ರೆ ಅದು ಶರಣ ಬಸವೇಶ್ವರ ಜಾತ್ರೆನೇ ಭಾಳ ದೊಡ್ಡದಾಗ ಆಗೋದು. ಈಗ ನಾ ಜಾತ್ರೆ ಒಳಗೆ ಹೋಗ್ಲಿಕತ್ತೀನಿ. ಒಳಗೆ ಹೋಗಿ ನಿಮಗೆಲ್ಲ ತೋರಿಸ್ತೀನಿ ಏನು ಬಂದಾವ ಅಂತ ಹೇಳಿ. ಮತ್ತು ಇನ್ನೂ ಯಾರ್ಯಾರು ಜಾತ್ರೆಗೆ ನೀವು ಬಂದಿಲ್ಲ, ಎಲ್ರಿಗೂ ಸ್ವಾಗತ. ಜಾತ್ರೆಗೆ ಬಂದವರು ಯಾವ್ದು ಗೇಮ್ ಆಡೀರಿ ಅಂತ ಅನ್ನೋದು ಕಾಮೆಂಟ್ಸ್ನಾಗ ಹೇಳ್ರಿ. ಜಾತ್ರೆ ಒಳಗೆ ಸೌಂಡ್ ಹೆಚ್ಚಿಗೆ ಇರೋದ್ರಲಿಂದ ನಂದು ಮಾತು ಕೇಳಿಸದೇ ಇರ್ಬೋದು, ಆದ್ರೂ ನಾ ಜೋರಾಗಿ ಮಾತಾಡೋಕೆ ಪ್ರಯತ್ನ ಮಾಡ್ತೀನಿ. ಬರ್ರಿ, ಒಂದು ಪೂರ ಜಾತ್ರೆ ಸುತ್ತ ರೌಂಡ್ ಹಾಕೊಂಡು ಬಂದ್ಬಿಡಮ್ಮ. 202ನೇ ಜಾತ್ರೆ ನಡೀಲಿಕ್ಕತ್ತದ ಇಲ್ಲಿ. ಲಾಸ್ಟ್ ವರ್ಷದ 201ನೇ ಜಾತ್ರೆ ವಿಡಿಯೋ ನಿಮ್ಗೆ ಅಪ್ಲೋಡ್ ಮಾಡಿದ್ದ ಯೂಟ್ಯೂಬ್ನಾಗ. ಎರಡನೇ ಸಲ ಮಾಡ್ಲಿಕತ್ತೀನಿ, 202ನೇದು ಜಾತ್ರೆ ಇದು. ಈಗ ನಾವು ಒಳಗೆ ಜಾತ್ರೆ ಒಳಗೆ ಬಂದಿದ್ವಿ, ತೇರೆಲ್ಲ ಮುಗಿದೋಯ್ತು. ಅಲ್ಲೊಂದೆಲ್ಲ ದುಕಾನ್ಗಳು ಹಾಕ್ಯಾರ ಅದ್ರ ಅಪೋಸಿಟ್. ಎಲ್ಲ ಏನೇನವಪ್ಪ ಅಂತಂದ್ರೆ ಜಾಸ್ತಿ ಆಲ್ಮೋಸ್ಟ್ ಇರೋದೆಲ್ಲ ಲೇಡೀಸ್ಗೆ ಏನ್ ಬೇಕೋ ಅದೇ ಸಾಮಾನುಗಳದಾವ ಇಲ್ಲಿ. ಹಂಗಾಗಿ ಎಲ್ಲ ಹುಡುಗಿಯರೇ ಜಾಸ್ತಿ ತುಂಬ ಹುಡುಗರದ ಸಾಮಾನುಗಳು ಜಾಸ್ತಿ ಇರಲ್ಲ ಜಾತ್ರೆ ಒಳಗೆ. ಜಾತ್ರೆ ಒಳಗೆ ಈಗ ಪೂರ್ತಿ ಜಾತ್ರೆ ಒಳಗೆ ತಿರುಗಾಡಿ ನಿಮ್ಗೆ ವಿಡಿಯೋ ತೋರಿಸ್ತೀನಿ. ಇವಾಗ ಆಲ್ಮೋಸ್ಟ್ ಏನೇನ್ ಸಾಮಾನುಗಳು ಬಂದವ, ಏನೇನ್ ಇಲ್ಲ ಅಂತೇಳಿ ನೀವು ವಿಡಿಯೋನ
ಸಣ್ಣ ಕೆಲ್ದಾಗ ಕುಂಡ್ರಬೇಕಂತ ಆಸೆ ಇರ್ತಿತ್ತು. ಈಗ ಕುಂಡ್ರಕ ರೊಕ್ಕವ ನಮ್ ದೋಸ್ತ್ ಕುಂಡ್ರಸ್ತೀನಿ ಅಲ್ಲತನ. ಹೆಲಿಕಾಪ್ಟರ್ ಒಳಗ್ ಮೇಡಮ್, ಹೆಲಿಕಾಪ್ಟರ್ ಒಳಗ್ ಕುಂಡ್ರಮ್ಮ.
ಏ ಹೆಲಿಕಾಪ್ಟರ್ ಕಲಬುರಗಿ ಜಾತ್ರೆ ಎಲ್ಲರೂ ಬರ್ರಿ, ಬಂದು ವಿಸಿಟ್ ಮಾಡ್ರಿ. ಇಲ್ಲೆಲ್ಲ ಒಳ್ಳೆ ಒಳ್ಳೆ ಆಟಗಳದಾವ, ಹುಡುಗರು ಕರ್ಕೊಂಡ್ ಬರ್ರಿ, ಅವ್ರಿಗೆ ಕರ್ಕೊಂಡ್ ಬರ್ರಿ, ನೋಡ್ರಿ, ಮಜಾ ಮಾಡ್ರಿ. ಎಲ್ರಿಗೂ ಸ್ವಾಗತ. ಇಲ್ಲೆಲ್ಲ ಕಪ್ಪು ಬಟ್ಟಿಗಳದಾವ ಗುಡಿ ಒಳಗ. ತಿನ್ನೋ ಐಟಮ್ಸ್, ಈ ಕಡೆ ತಿನ್ನೋ ಐಟಮ್ಸ್ ಅದಾವ.
ಹುಡುಗರಿಗೆ ಆಟ ಸಾಮಾನು ಅದಕ್ಕ ಎಲ್ಲ ಸಾಮಾನುಗಳನ್ನು ಅದಾವ, ಡಿಕ್ಕಿ ಅದಾವ, ಸೀರೆ ಆಯ್ತು, ಜಾತ್ರೆ ಎಲ್ಲ ಮುಗಿಸ್ಕೊಂಡಿವಿ. ಮುಗಿಸ್ಕೊಂಡು ಮನೆಗೆ ಹೊಂಟಿವಿ ಈಗ. ತೇರ್ನು ಎಳೆದಾಯ್ತು, ಎಲ್ಲ ಮುಗಿಸ್ತು. ಸೌಂಡ್ ಜಾಸ್ತಿ ಅದ, ಯಾಕಂದ್ರ ಹುಡುಗರೆಲ್ಲ ಇವತ್ತ ಫುಲ್ ಜೋಶ್ನಾಗಿರ್ತಾರ, ಹಂಗಾಗಿ ಪುಂಗಿ ಊದ್ಲಿಕತ್ತಾರ. ಸೊ ಪೂರ್ತಿ ಎಲ್ಲಾನು ಮುಗಿದೋಯ್ತು. ಟೈಮ್ ಈಗ 9 ಗಂಟೆ ಆಗ್ಯದ ರಾತ್ರಿಗೆ. ನೋಡ್ರಿ, ಗ್ಲಾಸ್ನಾಗ ಕುಡಿಯೋರಲ್ಲ ನಾವೆಲ್ಲ ಏನೇ ಕುಡಿದ್ರು ದೊಡ್ಡ ದೊಡ್ಡ.
ಮಳೆ ನೋಡಿ ಸಿಗ್ಸಾಗ ನೀರಿನ ಬಾಟ್ಲಿ ಹುಡ್ಕ್ಯಾಡ ಹುಡ್ಕ್ಯಾಡ ಸಿಗ್ಲಿಲ್ಲ.
ಹಾ ಹಾ, ಜ್ಯೂಸ್ ಅದನ್ನು ಮತ್ತೆ
ಲಾಸ್ಟಿಗೆ ಜ್ಯೂಸ್ ಕುಡ್ಲತ್ತಾರ. ಅದು ಮತ್ತೆ ಜಗ್ಗ ಗಂಟೆ ಕುಡ್ಲತ್ತಾರ, ಒಬ್ಬನೇ ಖಾಲಿ ಮಾಡ್ತಾನೆ ಅಂತ
ಹಾ,
ಮಣ್ಣಗ ಶರ್ಬತ್
ಎಲ್ಲಿ ಇಲ್ಲಿ ಇಲ್ಲಿ.
ಸಾಕ್ ಸಾಕ್.
ಹಾ ಹಾ, ಹೊಡಿ ಜೋರ. ಹಾ ಜೋರ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಹಾ, ಹೊಡಿ, ಜಾಗಿ ತಗೋ ಎಲ್ಲರೂ.
ತುಂಬಾ ಶವಿ ಶವಿಯಾಗಿದೆ.
ಜ್ಯೂಸ್ ಅಂತೂ ಕುಡ್ದೇವಿ. ಈಗ ಇಲ್ಲಿಂದ ಊಟ ತಗೊಳಕ್ ಹೊಂಟಿವಿ. ಊಟ ಮಾಡೋದ ರಾತ್ರಿಗೆ ಬಹಳಷ್ಟು ಜನ ಊಟ ಮಾಡೋದು. ಬಟ್ ಊಟ ಕೊಡೋ ಮನುಷ್ಯನ ಎಲ್ಲ ಅಂತ ಗೊತ್ತಿಲ್ಲ. ಮಂದಿ ಎಲ್ಲ ಬಹಳ ಜನ ಮುಕ್ರು ಹೋಗ್ಯಾರ. ಕಾಣಲ್ಲ ಏನ್ ಅದ್ರ ಹೋಗಿ ಟ್ರೈ ಮಾಡ್ತೀವಿ ಒಂದ್ಸಲ ನೋಡಮ್. ಟ್ರೈ ಮಾಡ್ತೀವಿ ನಾವೇ. ಬರ್ತೀವಿ ತಗೋರಿ. ಬರ್ಲ ನಡ್ರಿ ನಡ್ರಿ, ಒಳಗ್ ನಡ್ರಿ, ಬರ್ರಿ ಬರ್ರಿ ಬರ್ರಿ. ಕೆಡೋದಾಗಲ್ಲ ನೋಡ್ರಪ್ಪ ನನಗ.
ಊಟ ಸಿಗ್ತದ ಅಂತ ನೋಡ್ದೇವ್ರಿ, ಅಲ್ಲಿ ಊಟ ಸಿಗ್ಲಿಲ್ಲ.
ಜೋರ್ ಜೋರ್.
ಗಂಗಾಳ ಹಿಡ್ಕೊಂಡ್ ಕಸಿ ಹೊಂಟಿದೇವ್ ಮುಂದೆ ಎಲ್ಲಾರು ಸಿಗ್ತದ ಅಂತ ಹೇಳಿ ಕಸಿ. ಮುಂದ್ ಸಿಗ್ತದ ಏನೋ ಗೊತ್ತಿಲ್ಲ, ಅದ್ರ ಸಲ ಗಂಗಾಳಾರ ರೆಡಿ ಮಾಡ್ಕೊಂಡ್ ಹೊಂಟಿದೇವ್ರಿ.
ಹಾ ಹಾ ಹಾ,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅಲ್ಯಾಕೆ ಸಿಗ್ಲಿಲ್ರಿ?
ಫುಲ್ ರಶ್ ಅದಾರಿ ಅಲ್ಲಿ, ನಿಂದ್ರಲಕ್ ಆಗ್ಲಿಲ್ಲ.
ಹಾ ಹಾ,
ಅದ್ರ ಸಲಕ ಮುಂದಕ್ಕೆ ಹೊಂಟಿದಾರೆ, ಎಲ್ಲಾರು ಸಿಗ್ತದ ಅಂತ ಹೇಳಿ.
ಹ್ಮ್ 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 ಹಾ. ಸೊ ಹಂಗಾಗಿ ಇವತ್ತಿಗೆಲ್ಲ ಇವತ್ತು ಕ್ಲೋಸ್ ಆಯ್ತು. ನಾಳೆ ಮತ್ತೆ ವಿಡಿಯೋ ಮಾಡಿ ನಾಳೆ ಹಾಕ್ತೀವಿ. ಇವತ್ತು ಯಾರ್ದಾರು ಮನೆಗೆ ಹೊಂಟೀವಿ. Good night. ಹಾ, ಬಾಯ್ ಬಾಯ್.
ಮನಿಗಿಲ್ಲ, ನಮ್ಮ ಮನೆಗೆ ನಾವ್ ಅಂತೀನಿ.
ಹಾ, ಒಂದು
ಊಟ ಸಿಗ್ಲಿಲ್ಲ, ಪ್ಲೇಟ್ ಮನೆ ತೊಗೊಂಡೋಗ ಮತ್ತೆ ಮಾಡಿದ.
ವಾ ವಾ ವಾ.